ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇವತ್ತಿನ ಬಿಗ್ ಬಾಸ್ ಅಪ್ಡೇಟ್ ಹೀಗಿದೆ. ಇಲ್ಲಿ ರಘು ಅವರಿಗೂ ಹಾಗೂ ಅಶ್ವಿನಿ ಅವರಿಗೂ ದೊಡ್ಡದಾಗಿನೇ ಜಗಳ ಆಗ್ತಿದೆ. ಏನು ಅಂದ್ರೆ, ಮನೆಯ ಕ್ಯಾಪ್ಟನ್ ರಘು ಆಗಿರೋದ್ರಿಂದ ಮನೆಯ ಕೆಲಸಗಳನ್ನ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯದಾಗಿ ಹಂಚಿಕೆ ಮಾಡಲಾಗಿರುತ್ತೆ. ಅದರ ಪ್ರಕಾರ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಶ್ವಿನಿ ಅವರು ಇರ್ತಾರೆ. ಸ್ವಲ್ಪ ಒಳಗಡೆ ಕ್ಲೀನ್ ಮಾಡ್ಬೇಕು ಬನ್ನಿ ಅಂತ ಹೇಳಿ ಅಶ್ವಿನಿ ಅವ್ರನ್ನ ರಘು ಅವರು ಬಂದು ಕರೀತಾರೆ. ಅಶ್ವಿನಿ ಅವರು ಗಾರ್ಡನ್ ಏರಿಯಾದಲ್ಲಿ ಕೂತಿರ್ತಾರೆ. ಇರಿ ಒಂದ್ ಟೆನ್ ಮಿನಿಟ್ಸು, ಹತ್ತು ನಿಮಿಷ ಇರಿ, ನನ್ಗೆ ಬ್ಯಾಕ್ ಪೇನ್ ಅಂದ್ರೆ ಬೆನ್ನು ಬರ್ತಾ ಇದೆ, ಹತ್ತು ನಿಮಿಷ ಬಿಟ್ಟು ನಾನು ಬಂದು ಕ್ಲೀನ್ ಮಾಡ್ತೀನಿ, ಮಾಡಲ್ಲ ಅಂತ ಹೇಳಿಲ್ಲ, ಆದ್ರೆ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ರಘು ಅವರು ಹೇಳ್ತಾರೆ, ನೆಟ್ಟು ಕೆಲಸ ಮಾಡಕ್ಕಾಗೋದಿಲ್ಲ, ಸುಮ್ನೆ ಮಾತಾಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಅಶ್ವಿನಿ ಅವರು ಮಾಡಲ್ಲ ಹೋಗ್ರಿ ಅಂತಾರೆ. ಅದಕ್ಕೆ ರಘು ಅವರು ಕೋಪ ಬಂದು ಮಾಡ್ಬೇಡ ಹೋಗು ಅಂತ ಹೇಳಿ ಏಕವಚನದಲ್ಲಿ ಮಾತಾಡ್ತಾರೆ. ಈಗ ಮಾತಾಡಿದಾಗ ಏಕವಚನದಲ್ಲಿ ಮಾತಾಡ್ತಿದ್ದೀರಾ, ನನ್ಗೆ ಕರೆಕ್ಟಾಗಿ ಮಾತಾಡಿ ಅಂತ ಹೇಳಿ ಬೆರಳು ತೋರಿಸಿ ಅಶ್ವಿನಿ ಅವರು ಜಗಳಕ್ಕೆ ಹೋಗ್ತಾರೆ. ಆವಾಗ ರಘು ಅವರು ಪ್ರತಿ ಸಲನೂ ಹೇಳ್ಬೇಕಾ, ಎಷ್ಟಂತ ಹೇಳಕ್ಕಾಗತ್ತೆ ಅಂತ ಹೇಳಿ ಮಾತಾಡ್ತಾರೆ. ಆಗ ಅಶ್ವಿನಿ ಅವರು ಏನು ಬರೀ ಏಕವಚನದಲ್ಲಿ ಮಾತಾಡ್ತಿದ್ದೀರಾ ನೀವು, ನನ್ಗೆ ಆತರ ಮಾತಾಡ್ಬೇಡಿ ಅಂದಾಗ ಅಶ್ವಿನಿ ಅವರು ಬೆರಳು ತೋರ್ಸಿ ಮಾತಾಡ್ತಿದ್ದೀರಾ, ನೀವ್ ಆತರ ಮಾತಾಡ್ಬೇಡಿ ಅಂತ ಹೇಳಿ ರಘು ಅವರು ಹೇಳ್ತಾರೆ. ಇದ್ರ ಮಧ್ಯೆ ತುಂಬಾನೇ ಜಗಳ ಆಗುತ್ತೆ. ಮನೆಯ ಸದಸ್ಯರೆಲ್ಲ ಬಿಡ್ಸ್ಕೊಳ್ಳೋದಕ್ಕೂ ಬರ್ತಾರೆ. ಅದಷ್ಟೇ ಮತ್ತೆ ಮತ್ತೆ ಹೇಳ್ತಾರೆ ರಘು ಅವರು, ಪ್ರತಿ ಸಲ ಹೇಳಕ್ಕಾಗೋದಿಲ್ಲ ಎಲ್ಲದನ್ನು, ಅವರಾಗೆ ಮಾಡ್ಬೇಕು ಅಂತ. ಇದು ನಿಜಾನೇ, ಕ್ಯಾಪ್ಟನ್ ವಹಿಸಿದಂತಹ ಕೆಲ್ಸವನ್ನ ಮಾಡ್ಲೇಬೇಕು. ಸೊ ಇದು ಬಿಗ್ ಬಾಸ್ ಕೂಡ ಹೇಳ್ತಾರೆ, ಕ್ಯಾಪ್ಟನ್ ನೀವು ನೀವು ಮನೆ ಕೆಲ್ಸನ ಮಾಡಿಸ್ಬೇಕು ಅಂತ. ಅಶ್ವಿನಿ ಅವರು ಕೆಲ್ಸದಿಂದ ಜಾರ್ಕೊಳ್ಳೋದೇ ಜಾಸ್ತಿ. ಹಿಂದೆನೂ ಅಷ್ಟೇ, ಯಾವುದೇ ಕಾರಣಕ್ಕೂ ಕೆಲ್ಸಗಳನ್ನ ಮಾಡುವಾಗ ಅವರು ಕರೆಕ್ಟ್ ಆಗಿ ಕೆಲ್ಸವನ್ನ ಮಾಡ್ತಾ ಇರ್ಲಿಲ್ಲ. ಗ್ಲೌಸ್ ಬೇಕು ನನ್ಗೆ ವಾಶ್ರೂಮ್ ಕ್ಲೀನ್ ಮಾಡೋದಕ್ಕೆ, ಹೀಗೆಲ್ಲ ಡಿಮ್ಯಾಂಡ್ಗಳನ್ನ ಇಡ್ತಾ ಇದ್ರು. ಆದ್ರೂ ಕೂಡ ಅವರು ಸರಿಯಾಗಿ ಕೆಲ್ಸವನ್ನ ಮಾಡ್ತಿರ್ಲಿಲ್ಲ. ಅದೇ ರೀತಿ ಈ ಸಲನೂ ಅಷ್ಟೇ, ಯಾವುದೇ ರೀತಿ ಕೆಲ್ಸಗಳನ್ನ ಮಾಡ್ ಮಾಡಕ್ಕಾಗ್ದೇನೆ ಜಾರ್ಕೊಂತಿದ್ದಾರೆ ಅಂತ ಹೇಳ್ಬೋದು. ಇವರಿಬ್ಬರ ಮಧ್ಯೆ ಜಗಳ ಆದ್ಮೇಲೆ ಅಶ್ವಿನಿ ಅವರು ಅಳ್ತಾ ಹೋಗಿ ಮೇನ್ ಡೋರ್ ಹತ್ರ ಬಾಗ್ಲನ್ನ ಬಡಿತಾರೆ. ಬಿಗ್ ಬಾಸ್, ನಾನ್ ಮನೆಗ್ ಹೋಗ್ತೀನಿ, ಡೋರ್ ಓಪನ್ ಮಾಡಿ, ನನ್ಗೆ ಇವಾಗ್ಲೇ ಕಳ್ಸಿ ಮನೆಗೆ ಅಂತ ಹೇಳಿ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ತಡಿತಾರೆ ಅವರನ್ನ. ಆದ್ರೂ ಹೋಗಿ ಮೇನ್ ಡೋರ್ ಹತ್ರ ನಿಲ್ತಾರೆ. ಈ ತರ ಮಾಡಿದಾಗ ಮನೆಯಿಂದ ಆಚೆ ಹಾಕ್ಬಿಡ್ಬೇಕು. ಯಾಕೆಂದ್ರೆ ಬಿಗ್ ಬಾಸ್ ಮನೆ ಸುಮ್ನೆ ಈಸಿ ಅಲ್ಲ. ಸುಮಾರಷ್ಟು ಜನ ಕಷ್ಟಪಟ್ಟು ಅಲ್ಲಿ ಆ ಹೋಗಿರ್ತಾರೆ ಬಿಗ್ ಬಾಸ್ ಮನೆಗೆ. ಸೊ ಎಷ್ಟೋ ಜನರ ಕನ್ಸಾಗಿರುತ್ತೆ ಹೋಗ್ಬೇಕು ಅನ್ನೋದು, ಅಂತವ್ರಿಗೆ ಅವಕಾಶ ಸಿಕ್ಕಿರಲ್ಲ. ಅವಕಾಶ ಸಿಕ್ಕಾಗ ಬಳಸ್ಕೊಳೋದನ್ನ ಬಿಟ್ಟು ಈ ತರ ಜಗಳ ಆದಾಗೆಲ್ಲ ಮನೆಗೆ ಹೋಗ್ತೀನಿ ಅಂತ ಹೇಳೋದು ತಪ್ಪು. ಅಶ್ವಿನಿ ಅವರು ಒಂದು ವಾರ ಮಾತ್ರ ಸೈಲೆಂಟ್ ಆಗಿದ್ರು, ಅದು ಲಾಸ್ಟ್ ವೀಕು. ಸೊ ಈ ವಾರ ಮತ್ತೆ ತುಂಬಾ ಅಂದ್ರೆ ತುಂಬಾ ರೂಡ್ ಬಿಹೇವ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಎಲ್ಲಾ ವಿಷಯಕ್ಕೂ ತುಂಬಾ ಜೋರಾಗಿ ಕಿರ್ಚಾಡೋದು, ಅಳೋದು, ಅವರಿಗೆ ಏಕವಚನ, ಬೇರೆಯವ್ರಿಗೆ ಏಕವಚನ ಬಳಸಿದ್ರೆ ಅದು ಸರಿ, ಆದ್ರೆ ಅವರಿಗೆ ಯಾರು ಮಾತಾಡೋ ಹಾಗಿಲ್ಲ, ಆ ತರ ಇದ್ದಾರೆ. ಅವರು ಅಷ್ಟೇನೆ, ಲೋ ಹೋಗೋ ಬಾರೋ, ನಿಂದ ಎಷ್ಟಿದೆ ನೋಡ್ಕೋ, ಈ ತರ ಎಲ್ಲ ಮಾತಾಡ್ತಾರೆ. ಅವರು ಗಂಡ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡದೆ ಮಾತಾಡೋದು ಅದು ಸರಿ, ಆದ್ರೆ ಅವರಿಗೆ ಯಾರು ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದ್ರೆ ಅವರು ತುಂಬಾ ಟ್ರಿಗರ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಹೆಣ್ಣಾಗ್ಲಿ ಗಂಡಾಗ್ಲಿ ಒಬ್ರಿಗೊಬ್ರು ರೆಸ್ಪೆಕ್ಟ್ ಕೊಡ್ಲೇಬೇಕು. ಹಂಗಂತ ಹೇಳ್ಬಿಟ್ಟು ಹೆಣ್ಮಕ್ಳ ಮೇಲೂ ಹೆಣ್ಮಕ್ಳಿಗೆ ಮಾತ್ರ ರೆಸ್ಪೆಕ್ಟ್ ಕೊಡ್ಬೇಕು, ಗಂಡ್ಮಕ್ಳಿಗೆ ಹೆಂಗ್ ಮಾತಾಡಿದ್ರು ನಡೆಯುತ್ತೆ ಅನ್ನೋದು ತಪ್ಪು ನನ್ನ ಪ್ರಕಾರ. ಯಾರಿಗೆ ಆಗ್ಲಿ ರೆಸ್ಪೆಕ್ಟ್ ಕೊಟ್ಟಾಗ ಸೊ ತಿರುಗಿ ರೆಸ್ಪೆಕ್ಟ್ ಕೊಡೋದು ಒಳ್ಳೇದು. ಇವರು ಎಲ್ಲಾ ವಿಷಯಕ್ಕೂ ಅಷ್ಟೇ ನನಗೆ ರೆಸ್ಪೆಕ್ಟ್ ಬೇಕು, ರೆಸ್ಪೆಕ್ಟ್ ಇವರು ಕೇಳಿ ಕೇಳಿ ತಗೋತಾರೆ, ಆದ್ರೆ ಇವರ ಬಿಹೇವಿಯರ್ ರೆಸ್ಪೆಕ್ಟ್ ಕೊಡೋ ತರಾನೇ ಇರೋದಿಲ್ಲ. ನಿನ್ನೆ ಉಸ್ತುವಾರಿ ಸಮಯದಲ್ಲೂ ಅಷ್ಟೇ ಇವರ ಉಸ್ತುವಾರಿ ಅಂತೂ ಒಂಚೂರು ಚೆನ್ನಾಗಿರ್ಲಿಲ್ಲ. ಸೊ ತುಂಬಾ ಅಂದ್ರೆ ತುಂಬಾ ವರ್ಸ್ಟ್ ಆಗಿತ್ತು. ಇವರು ತಪ್ಪು ಮಾಡಿರೋರ್ನ ಬಿಟ್ಟು ಸರಿ ಜಾಗದಲ್ಲಿ ಇರುವಂತರ್ನ ಆತನ ಹೇಳ್ತಾ ಇದ್ರು. ಸೊ ಇದು ಎಲ್ಲ ಒಂದ್ ಕಡೆ ಅವರ ಗೆಲುವಿಗೆ ಒಂದು ಸಾಥನ್ನ ನೀಡ್ತು. ಯಾಕೆ ಅಂದ್ರೆ ರಾಶಿಕಾ ಅವರು ಎಷ್ಟೇ ನೀರ್ ಹಾಕದೆ ಇರೋ ತರ ಪ್ರೊಟೆಕ್ಟ್ ಮಾಡಿದ್ರು ಕೂಡ ಜಾನ್ವಿ ಅವರು ಅವ್ರು ಹಿಡ್ಕೊಂಡಂತಹ ಶೀಲ್ಡ್ ಅನ್ನ, ರಾಶಿಕಾ ಅವರು ಹಿಡ್ಕೊಂಡಂತಹ ಶೀಲ್ಡ್ ಅನ್ನ ತಳ್ಳಿ ತಳ್ಳಿ ಓಡೋಗ್ತಾ ಇದ್ರು. ಅದಷ್ಟೇ ಅಲ್ಲದೆ ಮನ್ಸಿಗೆ ನೋವಾಗೋ ತರ ಜಾನ್ವಿ ಅವರು ಮಾತಾಡ್ತಾ ಇದ್ರು. ಸುದಿ ಅವ್ರನ್ನ ಕಳ್ಸ್ದೆ, ನಿನ್ನಿಂದಲೇ ಹೋಗಿರೋದು ಅಂತ ಎಲ್ಲ ಹೇಳ್ತಾ ಇದ್ರು. ಸೊ ರಾಶಿಕಾ ಅವರು ಹೇಳ್ತಾ ಇದ್ರು ಉಸ್ತುವಾರಿಯಾದಂತಹ ಅಶ್ವಿನಿ ಅವರಿಗೆ ಈ ತರ ಎಲ್ಲ ಮಾಡ್ತಿದ್ದಾರೆ ಅಂದ್ರು ಕೂಡ ಅವರು ಜಾನ್ವಿ ಅವರಿಗೆ ಏನು ಹೇಳ್ತಾ ಇರಲಿಲ್ಲ. ರಾಶಿಕಾಗೆ ಸುಮ್ನೆ ಇರಿ, ಇದೆಲ್ಲ ಗೇಮ್ ಮುಗಿಯೋವರೆಗೂ ಸುಮ್ನೆ ಇರಿ ಅಂತ ಹೇಳಿ ರಾಶಿಕಾ ಅವ್ರನ್ನೇ ಸುಮ್ನೆ ಇರಿಸ್ತಾ ಇದ್ರು. ನಿನ್ನೆ ಉಸ್ತುವಾರಿನೂ ಅಷ್ಟೇ ತುಂಬಾ ತಪ್ಪಾಗಿನೇ ಆಯ್ತು. ಅದಷ್ಟೇ ಅಲ್ಲದೆ ನೀರ್ ತುಂಬಿಸುವಾಗ್ಲೂ ಅಷ್ಟೇನೆ ರಘು ಅವರು ಹಾಗೆ ಸೂರಜ್ ಅವರು ಸರಿಯಾಗಿ ಡ್ರಮ್ ಅನ್ನ ಹಿಡ್ಕೊಂಡಿರೋದ್ರಿಂದ ಸೊ ಜಾನ್ವಿ ಅವರೆಲ್ಲ ನೀರ್ ತುಂಬಿಸಿದ್ರು. ಇದರಿಂದ ಭಾರ ತುಂಬಾ ಜಾಸ್ತಿ ಆಗಿ ಸ್ವಲ್ಪ ಸೂರಜ್ ಅವರಿಗೆ ಆ ಒಂದು ಕಂಬ ಏನ್ ಹಿಡ್ಕೊಂಡಿದ್ರು, ಡ್ರಮ್ ಏನ್ ಹಿಡ್ಕೊಂಡಿದ್ರು, ಅದು ತುಂಬಾ ಕುತ್ತಿಗೆಗೆ ಹ್ಮ್ ಅರ್ಚಿರೋದ್ರಿಂದ ಸ್ವಲ್ಪ ನೋವಾಗಿ ಅವರು ಸಡನ್ ಆಗಿ ಆ ಒಂದು ಡ್ರಮ್ ಅನ್ನ ಕೆಳಗೆ ಬೀಳ್ಸಿದ್ರು. ಇದರಿಂದಾಗಿ ಅಶ್ವಿನಿ ಅವರ ಟೀಮ್ ಗೆಲ್ತು ಅಂತಾನೆ ಹೇಳ್ಬೋದು. ಇದೆಲ್ಲೋ ಒಂದ್ ಕಡೆ ಮೋಸದ ಆಟ ಅಂತಾನೆ ಹೇಳ್ಬೋದು. ಅಭಿಷೇಕ್ ಅವರು ಹಾಗೆ ಧನು ಅವರು ಅಷ್ಟೇನೆ ಅಲ್ಲಿ ಹಿಡ್ಕೊಂಡಂತಹ ಡ್ರಮ್ ಅನ್ನ ಸರಿಯಾಗಿ ಹಿಡ್ಕೊಳ್ಳಿಲ್ಲ. ಹಾಗಾಗಿ ಕಾವ್ಯ ಮತ್ತೆ ಸ್ಪಂದನಗೆ ನೀರ್ ಹಾಕೋದಿಕ್ಕೆ ಸ್ವಲ್ಪ ಕಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಇಲ್ಲಿ ಅಶ್ವಿನಿ ಅವ್ರಿಗೆ ಮತ್ತೆ ರಘು ಅವ್ರಿಗೆ ಆಗಿರುವಂತಹ ಜಗಳ ಇಷ್ಟೇ. ಸೊ ಮನೆಯ ಕೆಲಸ ಮಾಡ್ಬೇಕಾಗಿರುವಂತಹ ಅಶ್ವಿನಿ ಅವರು ಕಾರಣ ಹೇಳಿ ಕೂತಾಗ ಮಾಡಿ ಕೆಲ್ಸನ ಎಷ್ಟಂತ ಹೇಳಕ್ಕಾಗತ್ತೆ ಅಂದಾಗ ಅಶ್ವಿನಿ ಅವರು ಸ್ವಲ್ಪ ತುಂಬಾ ಟ್ರಿಗರ್ ಆದ್ರು ಅಂತಾನೆ ಹೇಳ್ಬೋದು. ಆ ಯಾರು ನಮ್ಮ ರಘು ಅವರು ಮನೆಯ ಉಸ್ತುವಾರಿ ಎಲ್ಲ ನೋಡ್ಕೋಬೇಕು ಅಂದಾಗ ಸೊ ಅವರಿಗೂ ಕಷ್ಟ ಆಗುತ್ತೆ. ಒಬ್ಬೊಬ್ರು ಒಂದೊಂದ್ ರೀತಿಯಾಗಿ ಕೆಲಸ ಮಾಡಲ್ಲ ಅಂತ ಹೇಳಿದಾಗ ಯಾರ್ ಕೆಲಸ ಮಾಡ್ಬೇಕು? ಸೊ ಅವ್ರ ಕೆಲ್ಸನ ಅವರು ನಿರ್ವಹಿಸ್ತಾರೆ. ಇಲ್ಲಿ ಅಶ್ವಿನಿ ಅವ್ರ ಪ್ರಕಾರ ಅವ್ರು ಮಾತಾಡೋದೆಲ್ಲ ಸರಿ ಅಂತ ಹೇಳಿ ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ. ಸುದೀಪ್ ಸರ್ ಪ್ರತಿ ವಾರ ಬಂದು ಅವ್ರಿಗೆ ವಾರ್ನ್ ಮಾಡಿ ಕ್ಲಾಸ್ ತಗೊಂಡ್ರು ಕೂಡ ಅವ್ರು ಚೇಂಜ್ ಆಗ್ತಾ ಇಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಚೇಂಜ್ ಆಗ್ತಾರಾ ಇಲ್ವಾ, ಅಥವಾ ಇವತ್ತೇ ಬಿಗ್ ಬಾಸ್ ಮನೆಯಿಂದ ಔಟ್ ಆಗ್ತಾರಾ ಅಂತ ಹೇಳಿ. ಮತ್ತೆ ಹೊಸ ವ್ಲಾಗಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.